ಓಕೆ ಸ್ನೇಹಿತರೆ, ಬರೇ ಇವಾಗಂತೂ ಹಬ್ಬದ ಸೀಸನ್ ಎಲ್ಲ ಬರೀ ಬಟ್ಟೆ ಹೊಲಿಯೋದೇ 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 ಆಗೈತೆ ನೋಡ್ರಿ. ಒಟ್ಟು ವೀಡಿಯೋ ಮಾಡೋಕ್ಕಾಗವಲ್ತು, ಏನೂ ಇಲ್ಲ. ಇವತ್ತಂತೂ ಚಂತನ ಕುಂತ್ಬಿಟ್ಟಿನಿ. ಅದಕ್ಕೆ ಟೈಮ್ ಬಂದು 5 ಆಗೈತಿ. ಈ ಥರ ಬ್ಲೌಸ್ ಡಿಸೈನ್ ಮಾಡ್ಕೊಳ್ಳೋದು ನೋಡ್ರಿ, ಈ ಥರ ಹೊಲ್ದಿನಿ, ಈ ಥರ ಡಿಸೈನ್ ಮಾಡ್ಕೊಳ್ಳೋದು, ಈ ಥರ ಇವು ಮಾಡ್ಕೊತ ಬರ್ಬೇಕು. ಬರ್ತೀನಿ ಅಂತ ಹೇಳ್ಯಾರ, ಬಂದು ಒಯ್ತಾರೆ, ಮಾಡಬೇಕು. ಆಮೇಲೆ ಇವು ಸಾದಾ ಹೊಲ್ದಿನಿ. ಆಮೇಲೆ ಅಲ್ಲಿ ಕಾಣ್ತಿರ್ಬೇಕು ನೋಡ್ರಿ, ಮಷಿನ್ ಮ್ಯಾಗ ಅಲ್ಲಿ ಇಟ್ಟಿನಿ, ಅದು ಡಿಗ್ಗಿ ಒಟ್ಟಿ ಬಿಟ್ಟಿನಿ, ಅಲ್ಲಿ ಇಟ್ಟಿನಿ. ಆಮೇಲೆ ಇಲ್ಲಿ ಕೆಳಗೆಲ್ಲ ಆ ಕಡೆ ಆ ಕಡೆ ಇಟ್ಟಿನಿ. ಒಂದು ಸ್ವಲ್ಪ ದಿನ ರೀ, ಯಾಕಂದ್ರೆ ಖಾಲಿ ಕುಂದ್ರದು ಯಾಕೆ, ಕುಂತು ಬಳಕ ನೋಡ್ರಿ ಏನಾದರೂ ತಲೆಯಾಗ ಓಡ್ಲಕತ್ತಾವ ಕೆಟ್ಟ ಕೆಟ್ಟ ಯೋಚನೆಗಳು. ಕೆಟ್ಟ ಕೆಟ್ಟ ಯೋಚನೆ ಅಂದ್ರೇನು, ಯಾವಾರ ಹಿಂಗೆ ಆಗಿರ್ತಾವಲ್ಲ ರೀ ಮನ್ಸಿಗೆ ನೋವು ಕೊಟ್ಟದು, ಅವೆಲ್ಲ ವಾಪಸ್ ಬರ್ಲಕ್ಕೆ ಚಾಲು ಆಗಿಬಿಡ್ತಾವು. ಹಿಂಗಾಗಿ ಅದಕ್ಕೆ ತಲೆ ಕೊಡಬಾರ್ದು. ಈ ಬಟ್ಟೆ ಹೊಲ್ಕೋತ ಕುಂತ್ರೆ ಇದ್ರೊಳಗೆ ಹೋಗಿಬಿಡುತ್ತೆ, ಯಾವ ಯೋಚನೆನೂ ಬರಂಗಿಲ್ಲ, ಯಾವ ಇದನ್ನು ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಬಟ್ಟೆ ಹೊಲಿಯಾಕತ್ತೀನಿ. ಒಂದು ಸ್ವಲ್ಪ ದಿನ ಬಿಟ್ಟಿದ್ದೆ ಬಟ್ಟೆ ಹೊಲಿಯೋದು, ಏನು ಮಾಡಿದ್ರೆ ಅಷ್ಟೇ ಐತೆ ಬಿಡ ಅಂತ ಬಿಟ್ಬಿಟ್ಟಿದ್ದೆ. ಆಮೇಲೆ ನನಗೆ ಅನ್ನಿಸ್ತು, ಇವೆಲ್ಲ ಖಾಲಿ ಕುಂತ್ಕೊಳಕ್ಕೆ ಸುಮ್ಮನೆ ಹಾಳಾದ ಯೋಚನೆಗಳು ತಲೆಯಾಗ ಬರ್ತಾವೆ. ಇದಕ್ಕೆ ಯೋಚನೆ ತಲೆ ಯೋಚನೆಗೆ ಇದನ್ನು ಆಗಬಾರ್ದು, ನಾ ಏನಿದ್ರು ಇದರಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ವೈಟನ್ನ ಅಷ್ಟೊಂದು ಇದನ್ನು ಮಾಡಲಾಗೇನಿ ರೀ ಇವಾಗ. ಸುಮ್ಮನೆ ಅಷ್ಟಕ್ಕಷ್ಟೇ, ಯಾವುದು ಅತಿಯಾಗಿ ತೊಗೊಬಾರ್ದು ರೀ, ಯಾವುದು ಅತಿಯಾಗಿ ತೊಗೊಬಾರ್ದು. ಯಾವ್ದಾರು ಅತಿಯಾಗಿ ತೊಗೊಂಡ್ವಿ ಅಂತಂದ್ರೆ ಅದು ಮನ್ಸಿಗೆ ಭಾಳ ನೋವು ಅನ್ನೋದು ಅರ್ಥ ಆಯ್ತು ಇವಾಗ. ಹೀಗಾಗಿ ಬಟ್ಟೆ ಹೊಲಿದ್ರೆ ಟೈಮ್ ಕೊಡಕತ್ತೀನಿ ನೋಡಿರಿ ನಾನು. ಕುಂತ್ಕೊಂಡು ಬಟ್ಟೆ ಹೊಲಿದ್ರೆ ಒಂದು ಯಾವ್ದಕ್ಕಾರ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಂತ್ಕೊಂಡು ಬಟ್ಟೆ ಹೊಲಿಯಾಕತ್ತೀನಿ ರೀ. ಆದಷ್ಟು ಎಷ್ಟು ದಿನ ಒಲ್ ಅಂತಿದ್ದೆ ಬಂದವ್ರಿಗೆ, ಇವಾಗ ಒಲ್ ಅನ್ನಂಗಿಲ್ಲ. ಯಾರೇ ಬಂದ್ರೂ ಹೊಲಿತೀನಿ ತೊಗೊಂಬರ್ರಿ ಅಂತೀನಿ. ಹೀಗಾಗಿ ಹೊಲ್ಯಾಕತ್ತಾಳ ಅಂತ ಹೇಳ್ಬಿಟ್ಟು ಭಾಳ ಮಂದಿ ಬರಾಕತ್ತಾರ ಬಟ್ಟೆ ಹಾಕಕ್ಕೆ. ಹೀಗಾಗಿ ಇದ್ರೊಳಗೆ ನನ್ನ ಮೈಂಡ್ ಫ್ರೆಶ್ ಆಗುತ್ತೆ, ಮೈಂಡ್ ಯಾವ ಕಡೆನೂ ಯೋಚನೆ ಹೋಗಂಗಿಲ್ಲ. ಹೀಗಾಗಿ ಇದ್ರ ಜೊತೆಗೆ ಟೈಮ್ ಕಳ್ಯಾಕತ್ತೀನಿ ನೋಡಿರಿ ನಾನು. ಅದಾವ್ರಿ ಇನ್ನೂ ಬಟ್ಟೆ ಹೊಲಿಬೇಕು ನಾಳೆಗೆ ಒಂದಿನ. ಇವತ್ತು ಮಂಗಳವಾರ, ನಾಳೆ ಕಂಡೆ ಪೂಜೆ ಅಲ್ರಿ, ನಾಳೆಗೆ ಒಂದಿನ ಕುಂತ್ಕೊಂಡು ಹೊಲಿತೀನಿ. ನಾಡ್ದೇನೈತಿ ಎಲ್ಲ ಓಸು ಬಂದು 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 ತೊಗೊಂಡು ಹೋಕ್ಕಾರ. ಹಿಂಗೈತೆ ನೋಡಿರಿ. ನನ್ನ ಮುಖ ನೋಡೋಕ್ಕಾಗಲ್ಲ ಈ ಸದ್ದ, ಯಾಕಂದ್ರೆ ಫುಲ್ ಒಂಥರ ಸುಸ್ತಾದಂಗೆ ಆಗಿಬಿಟ್ಟೈತಿ. ಅದಕ್ಕೆ ನನ್ನ ಫೇಸ್ ತೋರಿಸ್ತಾ ಇಲ್ಲ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡಕತ್ತೀನಿ. ಇನ್ನು ಇವಕ್ಕೂ ಮುತ್ತು ಹಚ್ಬೇಕು ನೋಡಿರಿ, ಮುತ್ತು ಹಚ್ಚೋದು ಹುಕ್ಕದು ಮಾಡಬೇಕು. ಇವಕ್ಕೆ ಎಷ್ಟು ತೊಗೋಬೋದು ನೀವು ಟೈಲರಿಂಗ್ ಮಾಡೋರಾದ್ರೆ ಹೇಳ್ರಿ, ಈ ಥರ ಬ್ಲೌಸಿಗೆ ಎಷ್ಟು ತೊಗೋಬೋದು ಅಂತೇಳಿ ನೀವು ಹೇಳ್ರಿ. ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕ್ರಿ, ಆಮೇಲೆ ನಾನು ಇದಕ್ಕೆ ಆನ್ಸರ್ ಮಾಡ್ತೀನಿ ಅಂತ. ನೋಡಿರಿ, ಈ ಥರ ಇನ್ನೂ ಮುತ್ತು ಹಚ್ಕೊತ ಬರಬೇಕು. ಓಕೆ ಸ್ನೇಹಿತರೆ, ಸಿಗೋಣ. ಮತ್ತೆ ಇನ್ನು ರೊಟ್ಟಿ ಮಾಡ್ಬೇಕು ರೀ ಸಂಜೆಗೆ, ರೊಟ್ಟಿ ಪಲ್ಯ ಮಾಡಬೇಕು. ಈಗ ಟೈಮ್ ಬಂದ್ಬಿಟ್ಟು 5:30 ಆಗೈತಿ ನೋಡಿರಿ. ಇಲ್ಲಿ ಕಾಫಿ ತಂದಿಟ್ಕೊಂಡಿದ್ದೀನಿ, ಗಟ್ಟಿ ಹಾಲಿನೊಳಗೆ ಕಾಫಿ ಮಾಡ್ಕೊಂಡಿದ್ದೀನಿ, ಕಾಫಿ ತಂದಿಟ್ಕೊಂಡಿದ್ದೀನಿ, ಕುಡಿಬೇಕು. ಕುಡ್ಕೊಂತ ಇದೊಂದು ಸ್ವಲ್ಪ ಮಾಡ್ಬೇಕು ಅನ್ಕೊತೀನಿ. ಇನ್ನೇನು ಹೊತ್ತು ಮುಣಗ್ತದೆ ರೀ, ಇನ್ನೇನು ಅರ್ಧ ತಾಸಿನೊಳಗೆ ಹೊತ್ತು ಮುಣಗ್ತೈತಿ. ಮತ್ತು ಎದ್ದು ಅಷ್ಟು ಬಾಂಡೆ ಅದು ಎಲ್ಲ ಇಟ್ಟೀನಿ ರೀ, ಎಲ್ಲ ಒಟ್ಟು ಮಾಡ್ದಕ್ಕೆ ಒಲ್ಲ ಅನ್ಸಕತ್ತದ. ಕುಂತ್ಕೊಂಡು ಹೊಲ್ದ ಬಳಕ ಮುಂದೆ ಕೆಲಸ ಮಾಡಕ್ಕೆ ಒಲ್ಲ ಅನ್ನಿಸ್ತದ, ಆದರೂ ಮಾಡಬೇಕು.
ನೋಡೋಣ ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕಲ್ರಿ. ನಿದ್ದೆ ಬರಾಕತ್ತದ ನೋಡಿರಿ, ನಿದ್ದೆ ಬರೋ ಹೊತ್ತು ನೋಡ್ರಿ 3 ಸಂಜೆಲೆ ಎಂತ ಇದು ಅಂದ್ರೆ ಮನುಷ್ಯ ದಣಿಕೆ ಐತಂದ್ರೆ ಯಾವಾಗ ಬೇಕಾವಾಗ ನಿದ್ದೆ ಬರ್ತೈತಿ ಬಿಡ್ರಿ. ಸ್ವಲ್ಪ ಮನುಷ್ಯ ದಣಿಕೆ ಆದ್ರೆ ಬಂದೇ ಬರ್ತೈತಿ ನಿದ್ದೆ. ಓಕೆ, ಸಿಗ್ತೀನಿ ಮತ್ತೆ. ಓಕೆ ಸ್ನೇಹಿತರೆ, ಚಹಾ ಕುಡಿದು ತಲೆ ಅದು ಬಾಚ್ಕೊಂಡು ಪಾತ್ರೆ ಅದು ತೊಳೆದು ಸಂಜೆ ಕೆಲಸ ಮಾಡ್ತೀನಿ. ಇದಾದ್ರೆ ಮತ್ತೆ ನಾಳೆಗೆ ಮಾಡ್ಕೊತ ಕುಂದಿರ್ತೀನಿ ನೋಡಿರಿ. ಬೆಳಗ್ಗೆ ಬರೀ ತುರ್ಬ ಸುತ್ತಬಿಟ್ಟಿದ್ದೆ, ತಲೆನೇ ಬಾಚ್ಕೊಳ್ಳೋದಾಗಿದ್ದಿಲ್ಲ. ಯಾಕಂದ್ರೆ ಬಡ ಬಡ ಬಟ್ಟೆ ಭಾಳ ಇದ್ದವು ರೀ, ಬಟ್ಟೆ ತೊಳೆದು ಹಾಕೋ ಬಟ್ಟೆ ಭಾಳ ಇದ್ದವು, ಬಟ್ಟೆ ತೊಳೆದು ಹಾಕಿದೆ. ಇವತ್ತು ಬಿಸಿಲು ಜಾಸ್ತಿ ಬಿದ್ದೈತ್ರಿ, ಇನ್ನು ಮೇಲೆ ಬಿಸಿಲು ಬೀಳುತ್ತೆ ಅನ್ನೋ ಗೊತ್ತಿಲ್ಲ. ಅದಕ್ಕೆ ನೋಡಿರಿ ಮುಖ ಎಲ್ಲ ಹೆಂಗಾಗೈತೆ ನೋಡ್ರಿ, ಒಂಥರ ಒಂಥರ ಸುಸ್ತು ಅನ್ನಿಸ್ತಾಕತ್ತೈತಲ್ಲ. ಬರೀ ಕಾಫಿ ಕುಡಿಯೋಣ, ಕಾಫಿ ಕುಡಿದ್ಬಿಟ್ಟು ಮುಖ ಅದು ತೊಳ್ಕೊಂಡು ತಲೆ ಅದು ಬಾಚ್ಕೊಂಡು ಮುಖ ತೊಳ್ಕೊಂಡು ಮುಂದಿನ ಕೆಲಸ ನೋಡಬೇಕು. ಪಟ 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 ಕೆಲಸ ಇರ್ಬೇಕು ರೀ ಮನುಷ್ಯ. ಕೆಲಸ ಇದ್ರೆ ಮನುಷ್ಯ ಹಗುರ್ನೇ ಇರ್ತೈತಿ, ಮೈಂಡ್ ಯಾವ ಕಡೆನೂ ಯೋಚನೆಗೆ ಹೋಗಂಗಿಲ್ಲ. ಹಿಂಗೈತೆ ನೋಡ್ರಿ ಜರ್ನಿ. ನಮ್ಮ ಅತ್ತಿ ಊರಿಗೆ ಹೋಗ್ಯಾರ ಹಬ್ಬಕ್ಕಂತೇಳಿ, ಊರಿಗೆ ಹೋಗ್ಯಾರ ನಮ್ಮ ಅತ್ತಿ. ಇವಾಗೆಲ್ಲ ಒಟ್ಟು ನಾನೇ ಮಾಡೋದು ಮಾಡಕತ್ತೆ ನೋಡ್ರಿ. ಓಕೆ ಸ್ನೇಹಿತರೆ, ಇವಾಗ ರೆಡಿ ಆದವು ನೋಡ್ರಿ. ಈ ಥರ ಡಿಸೈನ್ ಬಂತು. ಆಮೇಲೆ ಇದು ಒಂದು ರೀತಿ ಬರಾಕತ್ತೈತಿ ಸ್ನೇಹಿತರೆ. 10:30 ಆಗೈತಿ. ರೊಟ್ಟಿ ಮಾಡಿದೆ, ಪಲ್ಯ ಮಾಡಿದೆ, ಎಲ್ಲ ಮಾಡಿದೆ. ಮಾಡಿ ಈಗ ಅದಕ್ಕೆ ಹುಕ್ಸ್ ಬೇರೆ ಹಾಕಿಬಿಟ್ಟು ಇವಾಗೆಲ್ಲ ರೆಡಿ ಮಾಡಿದೆ. ಇವಾಗ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ಯಾರ ತೊಗೊಂಡು ಹೋಗೋದಕ್ಕೆ. ಹೀಗಾಗಿ ರೆಡಿ ಮಾಡಿ ಇಟ್ಟು ನೋಡಿರಿ. ಇವಾಗ ಬೆಳಗ್ಗೆ ಇಡ್ಲಿ ಮಾಡ್ಬೇಕಂತೆ, ರವೆ ನೆನೆಕಿನಿ. ಈಗ ಉದ್ದಿನ ಬೇಳೆ ಮಿಕ್ಸಿಗೆ ಹಾಕಬೇಕು. ಹಾಕಿಬಿಟ್ಟು ಮನ್ಕೊಂಬಿಡ್ತೀನಿ ರೀ. ಯಾವಾಗಾರ ಮನ್ಕೊಂಡಿನಿ ಅನ್ನಂಗೆ ಆಗ್ಬಿಟ್ಟೈತಿ ಸದ್ದ ನೋಡಿರಿ. ಈ ಥರ ಅದಾವೆ. ಹೆಂಗದ ಡಿಸೈನ್ ಹೆಂಗಾಗೈತಿ ಹೇಳ್ರಿ.
ನೋಡಿ ಸ್ನೇಹಿತರೆ, ಮಮ್ಮಿ ಇಡ್ಲಿ ವಡ ಮಾಡ್ತಾರೆ, ನನ್ನ ಸಲಿಗೆ ಮಾಡ್ತಾರೆ.
ಇಡ್ಲಿ ವಡ ಮತ್ತು ಇಡ್ಲಿ ವಡ ಚಟ್ನಿ ಸಾಂಬಾರು ಐತಿ
ಚಟ್ನಿ ಸಾಂಬಾರ್ ಅಲ್ಲಿ ಬರೀ ಹಿಟ್ಟಿನೂ ಕೊಡ್ತಾರೆ.
ತೋರ್ಸು. ಅಲ್ಲಿ ಹಿಟ್ಟಿನೂ ಮಾಡ್ತಾರಂತ ಇಡ್ಲಿ, ಅದಕ್ಕೆ ರವೆ ಇಡ್ಲಿ ಮಾಡಿದ್ದೀನಿ ನಾನು. ನೋಡ್ರಿ ಹೆಂಗಾಗ್ಯಾವ ನೋಡ್ರಿ, ರವೆ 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 ಆಗಿ ಸಾಫ್ಟ್ ಆಗ್ಯಾವಿಲ್ಲ ನೋಡ್ರಿ, ಎಷ್ಟು ಸಾಫ್ಟ್ ಅದಾವ. ರವೆ ಮೇಲೆ ಡಿಪೆಂಡ್ ಇರ್ತೈತ್ರಿ ಅದು.
ನೋಡ್ರಿ ವಡ, ಸಾಂಬಾರು, ಚಟ್ನಿ.
ಕ್ಲಿಯರ್ ಆಗಿ ತೋರಿಸು, ಅಳಿಗಾಡ್ಸ್ಬೇಡ ಕ್ಯಾಮ್ರಾನ, ಶೇಕ್ ಮಾಡಬೇಡ, ಚಂದ ಬರಲ್ಲ.
ನೋಡಿ ಎಣ್ಣೆ ಕಾಯಕ್ಕಿಟ್ಟವ್ರೆ. ನೋಡಿ ಅಲ್ಲಿ ಇಡ್ಲಿ ತೆಗೆದ್ರಿ.
ಇನ್ನೊಂದು ಸ್ವಲ್ಪ ಹೊತ್ತು.
ಬರ್ರಿ ಎಲ್ಲರೂ. ವಡ ನೋಡ್ರಿ, ಫ್ಲಫಿಯಾಗಿ ಎಷ್ಟು ಚಂದಾಗ್ಯಾವ ನೋಡ್ರಿ ವಡ. ನೋಡ್ರಿ ನೋಡ್ರಿ, ಎಷ್ಟು ಮೆತ್ತಗೆ ಎಷ್ಟು ಚಂದಾಗ್ಯಾವ ನೋಡ್ರಿ ವಡ. ಹೆಂಗಾಗ್ಯಾವ ನೋಡ್ಬೇಕಂತ ಹೇಳಿನೇ ತೊಗೊಂಡೆ ನಾನೀಗ. ಬರೀ ಎಲ್ಲರೂ ಇಡ್ಲಿ, ಸಾಂಬಾರು, ಚಟ್ನಿ ತಿನ್ನಕತ್ತಿರತ್ತ. ಮೊದಲು ಟೇಸ್ಟ್ ಮಾಡೋದೇ ನಾನೇ ಈಗ ಮನೆಯೊಳಗೆ. ಯಾಕಂದ್ರೆ ಉಪ್ಪು ಖಾರ ಹದವಾಗಿ ಐತೆ ಇಲ್ಲ ಅಂತ. ಕಂಬಿದ್ರೆ ಮತ್ತೆ.
ಸೂಪರ್. ನೀವೇ ಮಾಡಿರ್ತೀರಿ, ಚಂದ ಹೆಂಗ ಇರಲ್ಲ.
ಮಸ್ತ್. ಒಂದ್ ಸ್ವಲ್ಪ ಏನ್ರ ಹೆಚ್ಚು ಕಮ್ಮಿ ಆಯ್ತಂದ್ರೆ ಹಾಕಿ ಸರಿ ಮಾಡ್ಕೋಬೋದು. ಹಾಗಾಗಿ ಮೊದಲು ಟೇಸ್ಟ್ ನೋಡ್ಬಿಟ್ಟು ಆಮೇಲೆ. ಎಣ್ಣೆ ಐತಿ ಹಿಂದಕ್ಕೆ ಸರಿ, ಮತ್ತೆ ತುಪ್ಪಕ್ಕೆ ಬಿತ್ತಿಗೆ ಸರಿ ಹಿಂದಕ್ಕೆ.
ಹ್ಞೂ
ನೋಡಿ, ನೀನು ನೋಡು, ಮಸ್ತ್. ಸೋಡಾ ಪುಡಿ ಏನು ಹಾಕಿಲ್ಲ, ಹಂಗೆ ಮಾಡಕತ್ತಿ ನೋಡ್ರಿ. ಹಿಂಗೆ ರಾತ್ರಿ ರುಬ್ಬಿಟ್ಟಿದ್ದೆ, ನೆನೆದೈತಿ ಹಿಟ್ಟು ಚಂದಾಗ.
ಹಿಟ್ಟು ನೆನೆ ಇಟ್ಟಿದ್ರೆ?
ರಾತ್ರಿನೇ ರುಬ್ಬಿಟ್ಟಿನಿ ಉದ್ದಿನ ಬೇಳೆ.
ಹಾಂ.
ಹಿಟ್ಟು ರಾತ್ರಿ ಪೂರ್ತಿ ಎಲ್ಲ ನೆಂದೈತಿ.
ಹಾಂ.
ಉದ್ದಿನ ಬೇಳೆ ಹಾಕೋ ಅವಶ್ಯಕತೆನೇ ಇಲ್ಲ. ಉದ್ದಿನ ಬೇಳೆ, ಸೋಡಾ, ಇದು ಸೋಡಾ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಸೋಡಾ ಪುಡಿ ಹಾಕಿದ್ರ ಎಣ್ಣೆ ಹಿಡಿತಾವ ನೋಡಿ. ಮಸ್ತ್ ಇಲ್ಲ?
ಹ್ಞೂ. ನೋಡಿ, ಬನ್ನಿ ತಿನ್ನೋಣ. ಚೆನ್ನಾಗಾಗೈತೆ ನೋಡಿ, ಈ ಥರ ಆಗೈತೆ.
ಹ್ಞೂ, ಒಂದು ನಾನೇ ಮುಗಿಸ್ಬಿಟ್ಟೆ.
ಹ್ಞೂ.
ಕಟ್ ಮಾಡಿ ಆಮೇಲೆ ಅವ್ರಿಗೆ ಹಾಕಿ ಕೊಡೋಕೆ ಸಿಗುತ್ತೆ. ನೋಡ್ರಿ, ಹಿಂಗೆ ಕೈ ತ್ಯಾವ್ ಮಾಡ್ಕೋಬೇಕು ಮೊದಲು. ಹಿಂಗೆ ದಂಡಿ ಹಿಡಿದು ಹಿಂಗೆ ತೊಗೋಬೇಕು. ಎಷ್ಟು ಹೋಲ್ ಮಾಡಿಕೊಂಡು ಹಿಂಗೆ ಬಿಟ್ಬೇಕು. ಕೈ ತ್ಯಾವ್ ಮಾಡ್ಕೊಳ್ಳೋದು. ಅಭಿ ಫೇವ್ರೇಟ್ ನೋಡ್ರಿ ರವೆ ಇಡ್ಲಿ. ಅಭಿ ಸರಿಯಾಗಿ ಮಾಡಿದ್ದೇವೆ. ಮಾಡ್ತಾರೆ ಅಲ್ಲಿ, ಎಲ್ಲ ಥರ ಮಾಡ್ತಾರೆ ಹಾಸ್ಟೆಲ್ ಒಳಗೆ. ಆದ್ರೇನು ಅವರು ಹಿಟ್ಟಿನ ಇಡ್ಲಿ ಮಾಡ್ತಾರೆ. ಒಂದು ಸರ್ತಿಗೆ ಐದೈದು ಹಾಕ್ಬಿಡ್ತೀನಿ, ಯಾಕಂದ್ರೆ ದೊಡ್ಡದು ಇಟ್ಟಿರ್ತೀನಿ ಕಡಾಯಿ, ಹಾಗಾಗಿ ಕಟ್ ಮಾಡಿ. ನಾಷ್ಟ ನಡಿತೇನಪ್ಪ?
ಹ್ಞೂ.
ಕರಿ ಎಲ್ಲರಿಗೆ.
ಬರ್ರಿ, ನಾಷ್ಟ ಮಾಡೋಣ.
ಏನು ನಾಷ್ಟ?
ಇಡ್ಲಿ, ವಡ.
ಚಟ್ನಿ, ಸಾಂಬಾರು. ತಿಂದ ಟೇಸ್ಟ್ ಹೇಳಿ ಹೆಂಗಾಗೈತೆ ಅಂತೇಳಿ.
ಚಟ್ನಿ, ಸಾಂಬಾರು.
ಇಡ್ಲಿ ಹೆಂಗಾಗ್ಯದಪ್ಪ? ಸೂಪರ. ಇದು ಹೆಂಗಾಗ್ಯಾವ ವಡ ನೋಡ್ರಿ, ಮಾಡಕತ್ತಾರ ಈಗ ನಡೀತಾವ. ಫಸ್ಟ್ ಅವ್ರದ್ದು ನಮ್ಮ ಮನೆಯೊಳಗೆ ಮಕ್ಕಳು ತಿನ್ನಲಿ ದಿನ. ಯಾವಾಗಲೂ ಅವ್ರ ಪಪ್ಪ ಅವ್ರ ಮೊದಲು ತಿಂದು ಹೋಲೆ ಅಂತ ಅಂತಿದ್ದೆವು. ಅವ್ರದ್ದು ಏನೇನೋ ಕೆಲಸ ಐತಿ ಕುಂತಾರ ಅವರು. ಹಿಂಗಾಗಿ ಮಕ್ಕಳು ನಡ್ದೈತೆ ನೋಡ್ರಿ. ಹಂಗೆ ಇಲ್ಲಿ ಬಂದ್ರೆ
ಹ್ಮ್.
ಸೂಪರ ನೋಡ್ರಿ, ಇನ್ನೊಂದು ಸ್ವಲ್ಪ ಐತಿ
ಹ್ಮ್. ಹ್ಮ್.
ಈ ಥರ.
ನೋಡಿ ಸ್ನೇಹಿತರೆ, ನಂದಗಿರಿ ಬ್ರಿಡ್ಜ್ ಮ್ಯಾಗ ಬಂದಿದೆ. ನಂದಗಿರಿ ಒಂಚೂರು ಇದೇ ಇದೆ, ಒಂದು ಸ್ವಲ್ಪದಾಗೆ ನೀರು ಭಾಳ ಬರ್ತಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ಏಟ್ ನೀರು ಹರ್ಕೊಂಡು ಹೋಗ್ತದಿವೆ. ಹತ್ತ ಪರಿ ಅವತ್ತು ಒಂಚೂರು ಭಾಳ ಬಂದಿದೆ ನೋಡಿ. ಇನ್ನೊಂಚೂರು ಕಾಲು ಸಾಕು, ಎಲ್ಲರೂ ಮುಳುಗೋಗ್ಬೇಕು ಹಂಗಿರ್ತಿದೆ. ಅವತ್ತು ನೀರು ಕಡಿಮೆ ಇತ್ತು. ನಂದಗಿರಿ ಬ್ರಿಡ್ಜ್ ಕಾಣುವ ಅವತ್ತಿಂದಂದ್ರೆ ಅವತ್ತಿನ 24ರ ಇತ್ತು, 24ರಂತೆ 25ರಾಗಿತ್ತು ಸ್ನೇಹಿತರೆ. ನೋಡ್ರಿ, ಹಿಂಗೆ ಬರಕತ್ತಿದೆ ನೀರು. ಒಂದು ಅಗಳು ಕಾಲಕ್ಕಂತ ಸಿಕ್ಕುದು ಹಾಕು, ಅಲ್ಲೇ ನೆಲಕ್ಕೆ ಬಿದ್ದು ಹಂಗಿದೆ ನೋಡಿ ಸ್ನೇಹಿತರೆ. ಅದು ಹೆಂಗಿದೆ, ಎಲ್ಲರೂ ಅಲ್ಲೇ ದಂಡಿಗೆ ದಂಡಿಗೆ ಬಿಟ್ಟಿತ್ತು ಈ ಥರ ನೋಡಿ. ಎಲ್ಲ ಮಂದಿ ಇಲ್ಲೇ ಬಂದು ಇಲ್ಲಿ ಅಕಸ್ಮಾತ್ ಇಲ್ಲಿ ಒಬ್ರು ಕಾಲು ಜಾರಿ ಬಿತ್ತಂತ ತಿಳ್ಕೊರಿ, ಹಂಗೆ ಆ ಕಡೆ ಮುಂದೆ ಹರ್ಕೊಂಡು ಹೋಗ್ಬಿಡ್ತಾರೆ. ಕಡೆ ಮುಂದೆ ಹರ್ಕೊಂಡು ಹೋದ್ರಂತ ತಿಳ್ಕೊ, ಫುಲ್ ಕ್ಯಾನಲ್ಗೆ ಹೋಗಿ ಬಿದ್ದು ಬಿಡ್ತಾರೆ ಸ್ನೇಹಿತರೆ. ಅಷ್ಟು ಅಂಥ ಪರಿ ನೀರಿದೆ. ಅವತ್ತು 24ರಲ್ಲಿ ನೀರು ಕಡಿಮೆ ಮಾಡಿದರು. ಈಗೆಲ್ಲ ಮಳೆ ಬಂದು ಮಳೆ ಬಂದು ಬೆಂಗಳೂರಿನಾಗ ಮಳೆ ಬರಕತ್ತಿತ್ತು. ಅವತ್ತು ಇಲ್ಲಿ ಬಿಟ್ಟಿತ್ತು. ಬೆಂಗಳೂರು ಮಳೆ ಹತ್ತಿ ಇಲ್ಲಿ ಬಂದುಬಿಟ್ಟದ. ಒಟ್ಟು ಮಳೆ ಬಿಡುವಲ್ದು ಸ್ನೇಹಿತರೆ, ಒಟ್ಟು ಏನು ಮಾಡೋಕ್ಕೂ ಆಗಲ್ದು.